ಓಂ ನಮೋ ವೆಂಕಟೇಶಾಯ. ನಮಸ್ಕಾರ ಸ್ನೇಹಿತರೆ, ಪ್ರಮೀಳಾ ಟಾಕ್ಸ್ಗೆ ಸ್ವಾಗತ. 2026 ಜನವರಿಯಲ್ಲಿ ಬರುವಂತಹ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಯಾವಾಗ, ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಹಾಗಾದರೆ ಬನ್ನಿ, ಹುಣ್ಣಿಮೆ ತಿಥಿ ಯಾವಾಗ ಅಂತ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ 2/1/2026 ಶುಕ್ರವಾರ ಸಾಯಂಕಾಲ 6 ಗಂಟೆ 53 ನಿಮಿಷಕ್ಕೆ ಪ್ರಾರಂಭವಾಗಿ 3/1/2026 ಶನಿವಾರ ಮಧ್ಯಾಹ್ನ 3 ಗಂಟೆ 32 ನಿಮಿಷಕ್ಕೆ ಅಂತ್ಯವಾಗುತ್ತೆ. ಸ್ನೇಹಿತರೆ, ಧನುರ್ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ನಾವು ಪುಷ್ಯ ಹುಣ್ಣಿಮೆ ಅಂತ ಕರಿತೀವಿ. ಪುಷ್ಯ ಹುಣ್ಣಿಮೆಯನ್ನು ಬನ ಹುಣ್ಣಿಮೆ ಅಂತಲೂ ಕರಿತೀವಿ. ಯಾಕಪ್ಪ ಅಂದರೆ ಬನಶಂಕರಿ ಅಮ್ಮನವರ ದೇವಸ್ಥಾನಗಳಲ್ಲಿ ಈ ಹುಣ್ಣಿಮೆಗೆ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಬಾದಾಮಿ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ ಕೂಡ ವಿಜೃಂಭಣೆಯಿಂದ ನಡೆಯೋದು ಈ ಹುಣ್ಣಿಮೆ ದಿನಾನೇ. ಹುಣ್ಣಿಮೆಯ ತಿಥಿ ಸೂರ್ಯೋದಯಕ್ಕೆ ತಗೊಂಡಾಗ ನಾವು 3/1/2026 ಶನಿವಾರದಂದು ಬಂದಿದೆ. ಅಂದರೆ ನಾವು ಹುಣ್ಣಿಮೆಯನ್ನು 3/1/2026 ಶನಿವಾರದಂದೇ ಆಚರಿಸಬೇಕು. ಏನಪ್ಪ ವಿಶೇಷ ಅಂದರೆ, ಈ ದಿನ ಆದಷ್ಟು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಧನುರ್ಮಾಸ ಆಗಿರೋದ್ರಿಂದ ಲಕ್ಷ್ಮೀ ಮತ್ತು ವಿಷ್ಣುವನ್ನು ಪೂಜೆ ಮಾಡಿದ್ರೆ ಅಪಾರವಾದ ಪುಣ್ಯಫಲ ನಿಮ್ಮದಾಗುತ್ತೆ. ಯಾಕೆಂದರೆ ಇದು ಧನುರ್ಮಾಸ ಆಗಿರೋದ್ರಿಂದ. ಧನುರ್ಮಾಸ ಮಹಾವಿಷ್ಣುವಿಗೆ ಬಹಳ ಪ್ರೀತಿ ಆಗಿರೋದ್ರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹುಣ್ಣಿಮೆ ತಿಥಿ ಶುಕ್ರವಾರ ಸಾಯಂಕಾಲದಿಂದನೇ ಪ್ರಾರಂಭವಾಗಿರೋದಕ್ಕೆ ಶುಕ್ರವಾರ ಸಾಯಂಕಾಲ ನೀವು ಯಾವುದಾದ್ರೂ ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿ ತುಪ್ಪದ ದೀಪ ಅಥವಾ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದ್ರೆ ಬಹಳ ಒಳ್ಳೆಯದು ಸ್ನೇಹಿತರೆ. ಅಥವಾ ಹತ್ತಿರದಲ್ಲಿರುವಂತಹ ದುರ್ಗಾದೇವಿ ಅಥವಾ ಯಾವುದೇ ಅಮ್ಮನವರ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಅಥವಾ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಕೆಲವೊಂದು ಪರ್ವದಿನಗಳಲ್ಲಿ ಪ್ರತಿ ತಿಂಗಳು ಬರುವಂತಹ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಆದಷ್ಟು ನಾನ್ ವೆಜ್ಜನ್ನು ತಿನ್ನದೇ ಇರೋದು ಬಹಳ ಒಳ್ಳೆಯದು. ಓಕೆ ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.